ದಾವಣಗೆರೆ ಜಿಲ್ಲೆಯ ಗೌರಿ ಗಣೇಶ ಉತ್ಸವಾಧಿಕಾರಿಗಳು ಮತ್ತು ಸದಸ್ಯರಲ್ಲಿ ನಾವೆಲ್ಲ ಸೇರಿ ನಿಮ್ಮ ಪರವಾಗಿದ್ದೀವಿ ಅಂತೇಳಿ ದಾವಣಗೆರೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ 1 ಗಂಟೆ 30 ನಿಮಿಷ ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿ, ಈ ಚರ್ಚೆಯಲ್ಲಿ ನಮ್ಮ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂಥ ರಾಜಶೇಖರ್ ನಾಗಪ್ಪನವರು, ನಮ್ಮ ದಾವಣಗೆರೆ ಉತ್ತರ ಅಭ್ಯರ್ಥಿಯಾಗಿದ್ದ, ವಿಧಾನಸಭಾ ಅಭ್ಯರ್ಥಿಯಾಗಿದ್ದಂಥ ಲೋಕಿಕೆರೆ ನಾಗರಾಜ್ರವರು, ಎರಡು ಜನ ಪ್ರಧಾನ ಕಾರ್ಯದರ್ಶಿಗಳು ಕಡ್ಲೆಬಾಳ್ ಧನಂಜಯ್, ಅನಿಲ್ ಕುಮಾರ್ ನಾಯಕ್ ಮತ್ತು ಹರಿಹರ ನಮ್ಮ ಮುಖಂಡರಾದ ಚಂದ್ರಶೇಖರ್ ಪೂಜಾರ್ ಅವರು, ಮಹಾನಗರ ಪಾಲಿಕೆಯ ಪ್ರತಿಪಕ್ಷದ ನಾಯಕರಾಗಿದ್ದಂಥ ಶಿವಪ್ರಕಾಶ್ ನಾಯಕ್ ಅವರು, ಉತ್ತರ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿದ್ದ ನಮ್ಮ ತಾರೇಶ್ ನಾಯಕರವರು, ನಮ್ಮೆಲ್ಲ ಮುಖಂಡರು ಸೇರಿ 50 ಜನ ಮುಖಂಡರುಗಳು ಸುದೀರ್ಘವಾದ ಚರ್ಚೆಯನ್ನು ಮಾಡಿ ಅವಕಾಶ ಕೊಡಲೇಬೇಕು. ಇದು ಇಷ್ಟು ವರ್ಷಗಳ ಕಾಲ ಸಂಪ್ರದಾಯ ನಡೆದು ಬಂದಿದೆ. ಇವತ್ತು ಯುವಕರಿಗೆ ಡಿಜೆ ಹಾಕುವ ಕ್ರೇಜ್ ಇದೆ. ಇದರ ವಿರುದ್ಧವಾಗಿ ಹೋದ್ರೆ ಯುವಕರು ದಂಗೆ ಏಳ್ತಾರೆ ಅಂತ ಹೇಳಿ ಜಿಲ್ಲಾಧಿಕಾರಿ ಜೊತೆ ಸಮಗ್ರ ಚರ್ಚೆ ಮಾಡಿದೀವಿ. ನಿಮಗೆ ನಾಳೆ ಸಿಹಿ ಸುದ್ದಿ ಸಿಗುತ್ತೆ. 100ಕ್ಕೆ 100 ಡಿಜೆಗೆ ಅನುಮತಿ ಸಿಕ್ಕೇ ಸಿಗುತ್ತೆ. ನಾವೆಲ್ಲ ಡಿಜೆ ಹಾಕೋರ ಜೊತೆಗೆ ಬಹಳ ಕಾನೂನನ್ನ ಸುವ್ಯವಸ್ಥೆಯನ್ನು ಹಾಳು ಮಾಡಬಾರ್ದು. ಅನಗತ್ಯ ಮದ್ಯಪಾನ ಮಾಡಿ ಯುವಕರಿಗೆ ತೊಂದರೆ ಆಗಬಾರ್ದು. ನಿಮ್ಮ ಭವಿಷ್ಯ ಬಹಳ ಮುಖ್ಯ. ಇದ್ರ ಜೊತೆಗೆ ರಕ್ಷಣಾ ಇಲಾಖೆಯವರು ನನಗೆ ಹೊನ್ನಾಳಿ, ನ್ಯಾಮತಿ, ಅವಳಿ ತಾಲೂಕಿಂದ ಎಲ್ಲ ಕಡೆ ಯುವಕರು ಕರೆ ಮಾಡ್ತಾರೆ. ಅನಗತ್ಯವಾಗಿ ಗಣೇಶನ ಕೂರಿಸುವುದಕ್ಕೆ ಅನುಮತಿ ಕೊಡೋದಕ್ಕೆ ರಕ್ಷಣಾ ಇಲಾಖೆಯವರು ಬೆಸ್ಕಾಂಗೆ ಹೋಗ್ರಿ, ಅಲ್ಲಿ ಹೋಗ್ರಿ, ಅನುಮತಿ ಕೊಡೋದಕ್ಕೆ 108 ವಿಘ್ನಗಳನ್ನು ಅಡ್ಡಿಪಡಿಸಿದ್ರೆ, ನಾವ್ ಹೇಳ್ತಾ ಇದೀವಿ, ಯಾವುದೇ ಹಿಂದೂಗಳಿಗೆ ಅನುಮತಿಯನ್ನು ಕೊಡಬೇಕಂದ್ರೆ ಅನಗತ್ಯವಾಗಿ ಷರತ್ತುಗಳನ್ನು ಹಾಕಬಾರ್ದು. ಯುವಕರಿಗೆ ವಿನಂತಿ ಮಾಡ್ತೀವಿ, ನಾವು ಧೈರ್ಯ ಕೊಡ್ತೀವಿ, ನಿಮ್ ಜೊತೆಗೆ ನಾವಿದ್ದೇವೆ. ಅನಗತ್ಯವಾಗಿ ರಕ್ಷಣೆ ಇಲಾಖೆಯವರು ಕಿರಿಕಿರಿ ಮಾಡಿದ್ರೆ ಯಾವ ಅನುಮತಿ ಬೇಕಾಗಿಲ್ಲ, ನಾವು ನಿಮ್ ಜೊತೆಗಿದ್ದೇವೆ ಅಂತ ಹೇಳಿ ನಿಮಗೆ ಗಣೇಶ ಉತ್ಸವ ಸಮಿತಿಯವರಿಗೆ ನಾನು ಎಲ್ಲರಿಗೂ ಧೈರ್ಯವನ್ನು ಕೊಡ್ತಾ ಇದೀವಿ. ನಿಮ್ಮ ಜೊತೆಗಿದ್ದೇವೆ. ಭಾರತ್ ಮಾತಾ ಕಿ ಧನ್ಯವಾದಗಳು. ಮಾತಾ ಕಿ ಗಣೇಶ ಉತ್ಸವಕ್ಕೆ, ಸಕಲ ವಿಘ್ನಗಳ ನಿವಾರಕ ವಿಘ್ನೇಶ್ವರಿಗೆ, ಭಾರತ್ ಮಾತಾ ಕಿ. ಹಿಂದೂ ಯುವಕರಿಗೆ, ಹಿಂದೂ ಸಂಪ್ರದಾಯಕ್ಕೆ. ಉತ್ಸವ ನಾಳೆಯಿಂದ ಗೌರಿ ಗಣೇಶ ಉತ್ಸವಗಳು ಪ್ರಾರಂಭ ಆಗ್ತವೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಸಮಸ್ತ ಬಾಂಧವರಿಗೆ, ಹಿಂದೂ ಬಾಂಧವರಿಗೆ ತಿಳಿಸುತ್ತಾ, ಶುಭಾಶಯ ಕೋರುತ್ತಾ, ಕಳೆದ ವಾರ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಸಭೆಯಲ್ಲಿ ಡಿಜೆ ಹಾಕೋದು ಶಬ್ದ ಮಾಲಿನ್ಯ ಆಗುತ್ತೆ ಪ್ರಾಣಿಗಳಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ಅಂತ ಹೇಳಿ ಡಿಜೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ನಾವು ದಾವಣಗೆರೆ ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷ ರಾಜಶೇಖರ ನಾಗಪ್ಪನವರು, ಲೋಕಿಕೆರೆ ನಾಗರಾಜು, ಕಡ್ಲೆಬಾಳ್ ಧನಂಜಯ ಅವರು ಮತ್ತು ಪ್ರತಿಪಕ್ಷ ನಾಯಕರಾದ ನಮ್ಮ ಶಿವಪ್ರಕಾಶ್ ನಾಯಕ್ ಅವರು, ಅನಿಲ್ ನಾಯಕ್, ಬಹಳಷ್ಟು ಮುಖಂಡರು ನಾವು ಸೇರಿ, ಚಂದ್ರಶೇಖರ್ ಪೂಜಾರ್ ಕ್ಷಮೆ ಇರಲಿ, ನಾವೆಲ್ಲ ಸುಮಾರು 500 ಜನ ಯುವಕರ ಜೊತೆಗೂಡಿ ದಾವಣಗೆರೆ ಹಳೆ ಪ್ರವಾಸಿ ಮಂದಿರದಲ್ಲಿ ಸಾಧಕ ಬಾಧಕಗಳು ಯೋಚನೆ ಮಾಡಿ, ಚರ್ಚೆ ಮಾಡಿ, ಅನಿವಾರ್ಯವಾಗಿ ನಾವು ಜಯದೇವ ವೃತ್ತದಲ್ಲಿ ಪ್ರತಿಭಟನೆಗಿಳಿದ್ವಿ. ಆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ನಮ್ಮ ಜಿಲ್ಲಾಧ್ಯಕ್ಷ ರಾಜಶೇಖರ್ ನಾಗಪ್ಪನವರು, ಲೋಕಿಕೆರೆ ನಾಗರಾಜು, ಶಿವಪ್ರಕಾಶ್ ನಾಯಕ್ ಅವರು, ಕಡ್ಲೆಬಾಳ್ ಧನಂಜಯ ನನ್ನನ್ನು ಹೊರತುಪಡಿಸಿ ಅಧಿಕಾರಿ ಜೊತೆ ಚರ್ಚೆ ಮಾಡಿ ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಜಿಲ್ಲಾಧಿಕಾರಿಗಳ ಜೊತೆಗೆ ಸಭೆಯನ್ನ ನಿಗದಿ ಮಾಡಿ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಕ್ಕೆ ನಾವು ಧರಣಿಯನ್ನು ಹಿಂಪಡೆದ್ವಿ. ಇಡೀ ದಾವಣಗೆರೆ ಜಿಲ್ಲೆಯಿಂದ ಗೌರಿ ಗಣೇಶ ಉತ್ಸವ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಸ್ತ ಹಿಂದೂ ಬಾಂಧವರು, ಯುವಕರು ನಮಗೆ ಎಲ್ಲ ಕಡೆಯಿಂದ ಕರೆ ಮಾಡಿ ಜಿಲ್ಲಾ ಕಚೇರಿಗೆ ನಾವು ಬರ್ತೀವಿ, ಮುತ್ತಿಗೆ ಹಾಕೋಣ ಅಂತೇಳಿ ಬಹಳಷ್ಟು ಒತ್ತಡ ಇತ್ತು. ಸಹಸ್ರಾರು ಯುವಕರು ನಾವು ಕರೆ ಕೊಟ್ಟರು ಬರ್ತಾ ಇದ್ರು. ನಾವು ನಮ್ಮ ಯುವಕರ ವಿನಂತಿ ಮಾಡಿ, ನೋಡಿ, ಸಾಮರಸ್ಯದಿಂದ ಹೋಗೋಣ, ಎಲ್ಲ ಸಂದರ್ಭ ಸಂಘರ್ಷ ಬೇಡ. ಇವತ್ತು ನಾವೆಲ್ಲ ಮುಖಂಡರುಗಳು ಬಂದಿದ್ವಿ. ಜಿಲ್ಲಾಧಿಕಾರಿ ಜೊತೆ ಸಮಗ್ರವಾಗಿ ಚರ್ಚೆಯನ್ನು ಮಾಡಿದ್ವಿ. ನಾವು ಹೇಳಿದ್ವಿ ಜಿಲ್ಲಾಧಿಕಾರಿಗಳಿಗೆ, ನೋಡ್ರಿ, ಆಡಳಿತ ಪಕ್ಷಕ್ಕೆ ಎಷ್ಟು ಮಹತ್ವ ಇದೆ, ಪ್ರತಿಪಕ್ಷಕ್ಕೂ ನಮಗೆ ಅಷ್ಟೇ ಮಹತ್ವ ಇದೆ. ನಾವು ವಿಧಾನಸೌಧ ಮೂರನೇ ಮಹಡಿ ನೋಡಿದೀವಿ, ಆಡಳಿತವನ್ನು ಮಾಡಿದ್ವಿ, ಪ್ರತಿಪಕ್ಷವಾಗಿ ನಮಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಮ್ಮ ಹಿಂದೂ ಬಾಂಧವರ ಅದು ಯುವಕರ ವಿರುದ್ಧವಾಗಿ ಹಿಂದೂ ಬಾಂಧವರ ಧಕ್ಕೆ ಆದರೆ ನಾವು ಪ್ರತಿಪಕ್ಷವಾಗಿ ಬೀದಿಗಿಳಿಯೋದು ಗೊತ್ತು ಅಂತ ಹೇಳಿದ್ವಿ. ಜಿಲ್ಲಾಧಿಕಾರಿಗಳು ಪೂರಕವಾಗಿ ಚರ್ಚೆ ಮಾಡಿ ಸಾಮರಸ್ಯದಿಂದ ಅವರ ಏನು ಕಾನೂನು ದೃಷ್ಟಿಯಿಂದ ಅವರು ಅವರದೇ ಆದ ವಾದವನ್ನು ಮಂಡಿಸಿದ್ರು. ನಾವೆಲ್ಲ ಸೇರಿ ಸಮಗ್ರ ಮಂಡಿಸಿದೀವಿ. ಮತ್ತು ನಾಳೆ SP ಅವ್ರ ಜೊತೆಗೆ, ಪೊಲೀಸ್ ವರಿಷ್ಠಾಧಿಕಾರಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳಿದ್ವಿ, ಹುಬ್ಳಿ ಧಾರವಾಡದಲ್ಲಿ ಪೊಲೀಸ್ ಕಮಿಷನರು ಆದೇಶ ಕಾಪಿ ನಮ್ಮ ಹತ್ರ ಇದೆ ಅಂತ ಹೇಳಿದ್ವಿ. ಕೆಲವೊಂದು ಮಂತ್ರಿ, ಜಿಲ್ಲಾ ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ ಡಿಜೆಗೆ ಅವಕಾಶ. ಆದ್ರೆ ನಮ್ಮ ಜಿಲ್ಲೆಗೆ ಯಾಕೆ? ಕಳೆದ ಯಾರೋ ಒಬ್ಬ ವ್ಯಕ್ತಿ ಅನಗತ್ಯವಾಗಿ ಹಿಂದೂಗಳ ಮೇಲೆ ಕೆಟ್ಟ ಶಬ್ದ ಬಳಸಿದಕ್ಕೆ ಪ್ರಚೋದನೆ ಆಯ್ತು, ಕೋಮು ಪ್ರಚೋದನೆ. ನಾವು ಕೋಮರಸ್ಯವನ್ನು ಬಯಸೋರು. ಹಾಗಾಗಿ ನಾವು ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಟ್ವಿ, ಚರ್ಚೆ ಮಾಡಿದ್ವಿ. ಡಿಜೆಯನ್ನ ಇನ್ನು ಒಂದು ದಿವಸದಲ್ಲಿ, ನಾಳೆ ಅವಕಾಶ ಕೊಡಬೇಕು. ಯಾಕಂದ್ರೆ ನಾಡಿದ್ದು, ನಾಳೆ ಗೌರಿ ಮತ್ತು ನಾಡಿದ್ದು ಗಣೇಶ. ಈ ದೇಶಕ್ಕೆ ಸ್ವತಂತ್ರ ಬರುವ ಪೂರ್ವದಲ್ಲಿ ಬಾಲಗಂಗಾಧರ ತಿಲಕರವರು ಸಣ್ಣ ಸಣ್ಣ ಸಭೆಗಳನ್ನು ಮಾಡಿ ಈ ದೇಶಕ್ಕೆ ಸ್ವತಂತ್ರ ಬಂದು ಅಂತ ನಾವು ಯಾರು ಮರಿಬಾರ್ದು. ನಾವೆಲ್ಲ ಹಿಂದೂಗಳು. ಹಿಂದೂಗಳ ಪರವಾಗಿ ನಾವು ಗಟ್ಟಿಯಾಗಿರ್ತೀವಿ. ಹಿಂದೂಗಳ ಭಾವನೆಗಳು ಧಕ್ಕೆ ಆಗಬಾರ್ದು. ಅಡ್ಡಿ ಆದ್ರೆ ನಾವಂತೂ ಪ್ರತಿಪಕ್ಷವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ. ಪೂರಕವಾಗಿ ಜಿಲ್ಲಾಧಿಕಾರಿಗಳು ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಕಳೆದ ವರ್ಷ ಅನಗತ್ಯ ಬಹಳ ಇಷ್ಟು ವರ್ಷ PB road ಬಂದ್ ಮಾಡಿದ್ರು. ಆ PB road ಒಂದು ಕೋಮಿನವರು, ಇದಕ್ಕೆ ಅವಕಾಶ ಕೊಡಬಾರ್ದು ಹೇಳಿದ್ವಿ. ನಮಗೆ ಹಿಂದೂಗಳಿಗಾದ್ರೆ ಅಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಹೋಗ್ಬೇಡ್ರಿ ಷರತ್ತುಗಳು. ಅವ್ರು ಇಡೀ PB road ಬಂದ್ ಮಾಡ್ತಾರಲ್ಲ, ಅವಾಗ ಎಲ್ಲಿ ಹೋಗುತ್ತೆ ಕಾನೂನು? ಇವೆಲ್ಲವೂ ಪೂರಕವಾಗಿ ಚರ್ಚೆಯನ್ನು ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ನಮಗೆ ವಿಶ್ವಾಸ ಇದೆ. ಪೂರಕವಾಗಿ ಏನು ನಮ್ಮೆಲ್ಲರ ಚರ್ಚೆಯಲ್ಲಿ ಪಾಲ್ಗೊಂಡು ಅವರು ಸಹ ಸಹಮತವನ್ನ ವ್ಯಕ್ತಪಡಿಸಿರಂತ ಅಂತ ನನ್ನ ಭಾವನೆ. ನನಗೆ 100ಕ್ಕೆ 100 ನಂಬಿಕೆ ಇದೆ, ವಿಶ್ವಾಸ ಇದೆ. ದಾವಣಗೆರೆ ಜಿಲ್ಲೆಯ ಎಲ್ಲ ಸಮಸ್ತ ಹಿಂದೂ ಬಾಂಧವರು, ಯುವಕರಿಗೆ ಡಿಜೆಗೆ ಅನುಮತಿ ಕೊಟ್ಟೇ ಕೊಡ್ತಾರೆ, ಭರವಸೆ ಇದೆ. ಹಾಗೆ ಈ ಭರವಸೆಯಿಂದ ನಾವು ಹೊರಗಡೆ ಬಂದ್ವಿ, ಚರ್ಚೆ ಮಾಡಿ ಸುಮಾರು 1 ಗಂಟೆ 1 ತಾಸು ಚರ್ಚೆ ಮಾಡಿದ್ವಿ. ಭರವಸೆ ಇದೆ, ವಿಶ್ವಾಸ ಇದೆ.
ಒಂದು ವೇಳೆ ಕೊಡಲಿಲ್ಲ?
ಅದನ್ನ ನೋಡೋಣ. ಇದು ರೇಣುಕಾಚಾರ್ಯ ಒಬ್ಬನ ತೀರ್ಮಾನ, ಎಲ್ಲ ಮುಖಂಡರು ಸೇರಿ ಬಂದಂತವರು ಇಡೀ ಜಿಲ್ಲೆಯ ಹಿಂದೂಗಳ ಯುವಕರ ಪರವಾಗಿ, ಎಲ್ಲರ ಪರವಾಗಿ ನಾವು ಪ್ರತಿನಿಧಿಗಳು ಬಂದಿದ್ದೀವಿ. ಎಲ್ಲ ಕಡೆಯಿಂದ ಬರ್ತೀವಿ ಬರ್ತೀವಿ ಅಂತ ಕರೆ ಮಾಡಿದ್ರು. ನಾವು ಹೇಳಿದ್ವಿ, ನೋಡಿ ಯಾರು ಬರೋದು ಬೇಡ. ಒಂದು ಈಗಾಗಲೇ ನಮ್ಮ ಯುವಕರುಗಳು ಡಿಜೆಗೆ 1 ಲಕ್ಷ, 2 ಲಕ್ಷ 50,000 ಅಡ್ವಾನ್ಸ್ ಕೊಟ್ಟಿದ್ದಾರೆ. ಡಿಜೆ ಮಾಲೀಕರು ಯಾರು ವಾಪಸ್ ಕೊಡಲ್ಲ. ಹಾಗಾಗಿ ಇದನ್ನ ಈಗ ನಾವು ಕೋಲಾಟ ಅಥವಾ ಡ್ರಮ್ ಸೆಟ್, ಆ ಸೆಟ್ ಯಾರು ಒಪ್ಪಲ್ಲ. ನೇರವಾಗಿ ಮಾತಾಡ್ತಾರೆ, ಅದ್ರಾಗೆಲ್ಲ ಯಾರೂ ಒಪ್ಪಲ್ಲ. ಯುವಕರಿಗೆ ಒಂದು ಕ್ರೇಜ್ ಇದೆ. ಹಾಗಾಗಿ ಅನುಮತಿ ಕೊಡಬೇಕಂತೇಳಿ ವಿಶ್ವಾಸ ಇದೆ, ಕೊಡ್ತಾರಂತ ಆಶಾ ಭಾವನೆಯಿಂದ ನಾವು ಹೊರಗಡೆ ಬಂದಿವಿ. ಕೊಡದೇ ಇದ್ರೆ ಮತ್ತೆ ಏನು ದಂಡಂ ದಶಗುಣ ಅನಿವಾರ್ಯ ಆಗುತ್ತೆ, ಏನು ಮಾಡೋದು.